Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಕಾಶ್ವಿ ಇಬ್ಬರು ಸೇರಿ ಇವಾಗ ಗಣೇಶ ಟೆಂಪಲ್ ಇದೆಯಲ್ವ, ಸೊ ಅಲ್ಲಿಗೆ ಹೋಗಿ ಬರ್ತೀವಿ. ಸುಮಾರು ದಿನ ಆಯಿತು, ಅಂದರೆ ಗಣೇಶ ಹಬ್ಬ ಇತ್ತಲ್ವ, ಸೊ ಆವತ್ತು ಹೋಗಿದ್ದು, ಅದ್ರ ಮೇಲೆ ಹೋಗಿಲ್ಲ. ಸೊ ಹೋಗಬೇಕು ಅನಿಸ್ತು ಇವತ್ತು, ಹಾಗಾಗಿ ಒಂದು ರೌಂಡ್ ಹೋಗಿ ಬರ್ತೀವಿ. ನನ್ನ ಇವತ್ತಿನ ಪೂಜೆ ಈ ಥರ ಇತ್ತು. ಪೂಜೆ ಎಲ್ಲ ಮುಗೀತು, ಇವಾಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು.
ಸೊ ನೋಡಿ, ಇವಾಗ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ.
ಹೋಗು. ಕಾಶ್ವಿಗಂತೂ ಈ ಗಣಪತಿ ಟೆಂಪಲ್ಗೆ ಕರ್ಕೊಬಂದರೆ ತುಂಬ ಖುಷಿ ಅವಳಿಗೆ. ಫುಲ್ ಓಡಾಡ್ಕೊಂಡಿರ್ತಾಳೆ. ಹೋಗು ಮಗ ಹೋಗು, ಆಮೇಲೆ ಕೊಡ್ತೀನಿ ಹೋಗು, ಆಮೇಲೆ ಆಮೇಲೆ ಆಮೇಲೆ. ಕಾಶು ಬಾ.
ನೋಡಿ ಕಾಶ್ವಿ ಏನು ಮಾಡ್ತಿದ್ದಾಳಂತ, ಮೇಲೆ ಹತ್ಕೊಂಡೋಗಿ ಅವಳೇ ಪ್ರಸಾದ ತಿಂತಾ ಕೂತಿದ್ದಾಳೆ.
ಸಾಕು ಬಾ ಮಗ, ಸಾಕು ಕಾಶು ಬಾ. ಕಾಶ್ವಿ ಸಾಕು ಬಾ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಕಾಶ್ವಿಗೊಂದು ಇದನ್ನು ಮಾಡಿಕೊಡ್ತೀನಿ, ತುಪ್ಪ ಹಾಕಿ ಒಂದು ದೋಸೆ ಮಾಡ್ಕೊಳ್ಳೋಣ ಅಂತ ಅವಳಿಗೆ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ ಮೇಲಿಂದ, ಸ್ವಲ್ಪ ರುಚಿ ಆದರೆ ಮಕ್ಕಳು ತಿಂತಾರಲ್ವ, ಹಾಗಾಗಿ.
ಸೊ ಇದೊಂದು ತುಪ್ಪದ ಬಾಟ್ಲಿ ಖಾಲಿಯಾಗಿದೆ. ಸೊ ಇದು ನಿನ್ನೆ ತಂದಿದ್ದು ತುಪ್ಪದ ಬಾಟ್ಲು. ಸೊ ಮಕ್ಕಳಿಗೆ ಜಾಸ್ತಿ ಜಾಸ್ತಿ ತುಪ್ಪ ಕೊಡೋದು ಒಳ್ಳೇದಂತಾರಲ್ವ, ಸೊ ಬೋನೆಲ್ಲ ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ ಸ್ವಲ್ಪ ತುಪ್ಪ ಈ ಥರ ಹಾಕ್ಕೊಟ್ರೆ ತಿಂತಾರೆ. ಕಾಶ್ವಿಗೆ ಬಿಸಿ ಬಿಸಿ ದೋಸೆ ರೆಡಿ ಆಗ್ತಾ ಉಂಟು. ಊಟಕ್ಕೆ ಇವತ್ತು ಎಗ್ ಬಿರಿಯಾನಿ ಮಾಡಬೇಕು. ನೋಡಿ ಕಾಶ್ವಿ ದೋಸೆ ರೆಡಿ ಆಗಿದೆ. ಸೊ ಇದೇ ಮ್ಯಾಟ್ ಮೇಲೆ ಕುತ್ಕೊಂಡು ತಿನ್ನೋದವಳು. ಕಾಶು ಸರಿ ಬೇಡ.
ಸೊ ನಾವಿರೋ ಮುಂದಿನ ಮನೆಯ ಮೇಲೆ ಈ ಥರ ಮಂಗಗಳು ಬಂದು ಕೂತ್ಕೊಂಡಿದ್ವು. ಕಾಶ್ವಿಗೆ ತೋರಿಸಿದ್ರೆ ಕಾಶ್ವಿ ಹತ್ಬಿಟ್ಲು. ಸೊ ಇವತ್ತು ಅನ್ನ ಸಾಂಬಾರು ಏನೂ ಮಾಡಲ್ಲ, ಜಸ್ಟು ಎಗ್ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ ಮಧ್ಯಾಹ್ನಕ್ಕೆ. ಹಾಗಾಗಿ ಕಾಶ್ವಿ ಇವಾಗ ಮಲ್ಕೊಂಡಿದ್ದಾಳೆ. ಸೊ ಬೇಗ ಬೇಗ ರೆಡಿ ಮಾಡಿ ಬಿಸಿ ಬಿಸಿಯಾಗಿ ಊಟ ಮಾಡಬೇಕು. ಸೊ ಸಿಂಪಲಾಗಿ ಮಾಡ್ಕೊತೀನಿ ಎಗ್ ಬಿರಿಯಾನಿನ. ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಸೊ ಅದನ್ನೇ ಹಾಕೋದು. ಹಾಗೆಯೇ ಬಿರಿಯಾನಿ ಪೌಡರೆಲ್ಲ ಇರುತ್ತಲ್ವ, ಸೊ ಅದನ್ನು ಹಾಕಿ ಜಸ್ಟ್ ಸಿಂಪಲಾಗಿ ಮಾಡಿ ಊಟ ಮಾಡಬೇಕು. ಸೊ Daily ಅನ್ನ ಸಾಂಬಾರು ಪಲ್ಯ ಮಾಡೋದಂದರೆ ನಿಜವಾಗ್ಲೂ ಸಖತ್ತು ಬೇಜಾರಾಗುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂತ ಎಗ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡೋಣ, ಚೆನ್ನಾಗಿರುತ್ತೆ. ಕೆಲವೊಬ್ಬರು ಪಾತ್ರೆಯಲ್ಲೂ ಮಾಡ್ತಾರೆ, ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ. ತುಪ್ಪ ಹಾಕಿ ಮಾಡಿದರೆ ಅದರ ಟೇಸ್ಟೇ ಬೇರೆ ಅಲ್ವಾ. ಸೊ ತುಪ್ಪ ಹಾಕಿ ಮಾಡೋಣ. ಈ ಥರ ನಾನು ಸಿಂಪಲಾಗಿ ಒಂದ್ಸಲ ಟ್ರೈ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮಸಾಲೆ ಎಲ್ಲ ಹಾಕಿ ರುಬ್ ಮಾಡ್ತೀವಲ್ವ, ಅದು ಇನ್ನೂ ಟೇಸ್ಟಾಗಿರುತ್ತೆ. ಬಟ್ ಇದು ಒಂಥರ ಚೆನ್ನಾಗಿರುತ್ತೆ ಸಿಂಪಲಾಗಿ ಮಾಡ್ಕೊಳ್ಳೋಕ್ಕೆ. ಸೊ 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಒರಿಜಿನಲ್ ಆದಂಥ ತುಪ್ಪ, ದೇಸಿ ಹಸುವಿನ ತುಪ್ಪ ಅಂತಾರಲ್ವ, ಸೊ ಅದು ಕಾಶ್ವಿಗೆ ಯೂಸ್ ಮಾಡೋಕ್ಕೆ ತಂದಿರುವಂತಹ ತುಪ್ಪ. ಸೊ ನಾವು ಕೂಡ ಅವಾಗ ಸ್ವಲ್ಪ ಯೂಸ್ ಮಾಡ್ತೀವಿ, ಅವಳು ಕೂಡ ತಿಂತಾಳೆ. ಅಂದರೆ ಪಲಾವ್ ಅವಳಿಗೆಲ್ಲ ತುಂಬ ಇಷ್ಟ. 2 ಸ್ಪೂನ್ ಅಂತ ಹೇಳಿ 3 ಸ್ಪೂನು ತುಪ್ಪ ಹಾಕಿದ್ದೀನಿ. ಸೊ ಗರಂ ಮಸಾಲೆ ಸಾಮಾನು ಹಾಕೋತೀನಿ, ಕಾಯ್ದಿದೆ. ನೆಕ್ಸ್ಟು ಈರುಳ್ಳಿ ಹಾಕೋತಾ ಇದ್ದೀನಿ, ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ. ತುಪ್ಪ ಗಮ್ ಅಂತ ಇದೆ. ಈರುಳ್ಳಿ ಇವಾಗ ಅರ್ಧ ಫ್ರೈ ಆಗಿದೆ, ಇದಕ್ಕೆ ನಾನು ಟೊಮೆಟೊ ಹಾಕೋತಾ ಇದ್ದೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಮುಂಚೆ ಏನು ಮಾಡ್ತಿದ್ದೆ ಅಂದರೆ, ಕಾಶ್ವಿ ಹುಟ್ಟೋಕ್ಕಿಂತ ಮುಂಚೆ ನಾನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊತಿದ್ದೆ. ಬಟ್ ಇವಾಗ ಅಷ್ಟಾಗಲ್ಲ, ಹಾಗಾಗಿ ರೆಡಿಮೇಡೇ ತರಿಸ್ಕೊಳ್ತಾ ಇರೋದು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಮಸಾಲೆ ಪೌಡ್ರ್ಗಳನ್ನು ಹಾಕೋಣ. ಇವಾಗ ನಾನು Megic Masala ಪೌಡ್ರ್ ಇದೆಯಲ್ವ, ಸೊ ಅದನ್ನು ಹಾಕೋತಾ ಇದ್ದೀನಿ. ಒಂದು ಪ್ಯಾಕೆಟ್ ಹಾಕ್ತೀನಿ. ನೆಕ್ಸ್ಟು ಸ್ವಲ್ಪ ಧನಿಯಾ ಪೌಡರ್, ನೆಕ್ಸ್ಟು ಗರಂ ಮಸಾಲೆ ಪೌಡರ್, ನೆಕ್ಸ್ಟು ಖಾರ ಪುಡಿ ಒಂದು ಸ್ಪೂನ್ ಆಗುವಷ್ಟು ಹಾಕ್ತೀನಿ. ಸ್ವಲ್ಪ ಅರಿಶಿನ ಪೌಡರ್. ನೋಡಿ, ಈ ಥರ ಆಗಿದೆ. ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ.
ಬಾಯ್ಲ್ಡ್ ಎಗ್ಗನ್ನು ಹಾಕೋತಾ ಇದ್ದೀನಿ. ಇವಾಗ ರೈಸನ್ನು ಹಾಕೋತಾ ಇದ್ದೀನಿ ಲಾಸ್ಟಲ್ಲಿ. 2 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ ನೀರು ಹಾಕೋತಾ ಇದ್ದೀನಿ. ಸೊ ಕರೆಕ್ಟಾಗಿದೆ, ಬಟ್ ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ, ಉಪ್ಪೆಲ್ಲ ಕರೆಕ್ಟಾಗಿದೆ. ಸೊ 2 ಸೀಟಿ ಹೊಡೆಸೋಣ. ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಬಿಸಿ ಬಿಸಿಯಾದ ಎಗ್ ಬಿರಿಯಾನಿ ರೆಡಿ ಆಗಿದೆ. ಮಿಕ್ಸ್ ಮಾಡೋಣ.
ಎಗ್ ಬಿರಿಯಾನಿ ರೆಡಿಯಾಗಿದೆ. ಯಾವ ಥರ ಟೇಸ್ಟ್ ಬಂದಿದೆ ಅಂತ ಹೇಳ್ತೀನಿ. ಸೂಪರ್ವಾಗಿದೆ. ಸಿಂಪಲಾಗಿ ಮಾಡಿದ್ರು ಕೂಡ. ಮಸಾಲೆ ಸ್ವಲ್ಪ ಕಮ್ಮಿ ಇದೆ, ಬಟ್ ತುಂಬ ಟೇಸ್ಟ್ ಆಗಿದೆ. ಮೊಟ್ಟೆ ತಿನ್ನೋಣ.
ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.